Hi hello friends, welcome to Shridevi fashion design channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಪೆಟಿಕೋಟ್ ಅಂದರೆ ಸಾರಿ ಪೆಟಿಕೋಟ್ನ ಸ್ಟಿಚ್ ಯಾವ ರೀತಿಯಾಗಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಟ್ಟಿಂಗ್ ಯಾವ ರೀತಿಯಾಗಿ ಮಾಡೋದಂತ ನಾನು ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಐ ಬಟನಲ್ಲಿ ಲಿಂಕ್ ಕೊಟ್ಟಿದ್ದೀನಿ ನೋಡಿ, ಬೇಕಿದ್ದರೆ ನೀವು ಅದನ್ನ ಕ್ಲಿಕ್ ಮಾಡಿಕೊಂಡು ಹೋಗಿ ನೋಡ್ಬೋದು. ಜಸ್ಟ್ ಈಗ ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಸೊ ನಾನು ಯಾವ ರೀತಿಯಾಗಿ ಇಟ್ಕೊಂಡು ಸ್ಟಿಚಿಂಗ್ ಮಾಡಬೇಕು ಅಂತ ಆಲ್ರೆಡಿ ನಾನು ಕಟಿಂಗ್ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದೇ ರೀತಿಯಾಗಿ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿರೋದು ಇದೆ. ಸೊ ಈಗ ನಾನು ಮಾರ್ಕ್ ಮಾಡ್ಕೊಂಡಿರೋದು ಮತ್ತು ಮೇ ಈ ಸೈ ಆ ಕಡೆ ಸೈಡ್ ಕೂಡ ನಾನು ಮಾರ್ಕ್ ಮಾಡ್ಕೊಂಡಿರೋ ಇರೋದು. ಸೊ ಅದೇ ರೀತಿ ಮೇಲೆ ಇಟ್ಟು ನಾನು ಇದನ್ನು ಸ್ಟಿಚಿಂಗ್ ಮಾಡ್ಕೊಳ್ತಿದ್ದೀನಿ. ಸೊ ನೋಡ್ಬೋದು ನೀವು ನಾನು ಯಾವ ರೀತಿಯಾಗಿ ಇಡ್ತಿದ್ದೀನಂತ. ಸೊ ನೋಡ್ಬೋದು ಇಲ್ಲಿ ಅಲ್ಲಿ ಈ ಮೇಲ್ಗಡೆ ಇರೋ ಬಟ್ಟೆ ಕೂಡ ಎಂಟು ಮಾರ್ಕೇ ಇದೆ. ಸೊ ಅದನ್ನು ಅದರ ಸೇರಿಸಿ ಇಟ್ಕೊಂಡು ಇಟ್ಕೊಂಡು ನಾನು ಇದನ್ನು ಇಲ್ಲಿಂದ ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಸೊ ಈ ರೀತಿಯಾಗಿ ಒಂದು ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಸೊ ಈ ಕಡೆ ಕೂಡ ಇದೇ ರೀತಿಯಾಗಿ ಇಟ್ಕೊಂಡು ನಾವು ಸ್ಟಿಚ್ ಹಾಕ್ಕೊಳ್ಬೇಕಾಗತ್ತೆ. ಸೊ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ನಾನು ಆಲ್ರೆಡಿ ಕಟ್ಟಿಂಗಲ್ಲಿ ಮಾರ್ಕಿಂಗ್ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಈ ರೀತಿಯಾಗಿ ನಾವು ಸ್ಟಿಚಿಂಗ್ ಮಾಡಿದ್ರೆ ಯಾವುದೇ ಪ್ರಾಬ್ಲಮ್ಸು ಬರೋದಿಲ್ಲ, ತುಂಬ ಆರಾಮಾಗಿ ನಾವು ಸ್ಟಿಚ್ ಮಾಡ್ಕೊಳ್ಬೋದು. ಸೊ ಈಗ ಇದನ್ನ ಈ ರೀತಿಯಾಗಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ ನಾವು. ಸೊ ಈ ರೀತಿಯಾಗಿ ಇಟ್ಕೊಂಡು ಹೊಲಿಗೆ ಹಾಕ್ಕೊಳ್ಳೋಣ. ಜಸ್ಟ್ ನಾವು ತುಂಬ ಈಸಿಯಾಗಿ ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಸೊ ಸ್ವಲ್ಪ ಡಬಲ್ ಆಗಿ ಸ್ಟಿಚ್ ಹಾಕ್ಕೊಳ್ಳೋಣ ನಾವು. ಡಬಲ್ ಆಗಿ ಸ್ಟಿಚ್ ಹಾಕ್ಕೊಂಡ್ರೆ ಯಾವುದೇ ಅಂದರೆ ಹೊಲಿಗೆ ಉಚ್ಚೋ ಚಾನ್ಸಸ್ ಇರೋದಿಲ್ಲ, ಓಕೆನಾ? ಸೊ ಹಾಗಾಗಿ ನಾವು ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆಯಿಂದ ಕೂಡ ನಾವು ಡಬಲ್ ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ. ಸೊ ಈ ಕಡೆ ಸೈಡಿಗೆ ಯಾವ ರೀತಿಯಾಗಿ ಬಂದಿದೆ ನೋಡಿ. ಸೊ ಈ ಕಡೆ ಸೈಡ್ ಕೂಡ ಅದೇ ರೀತಿಯಾಗಿ ನಾವು ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ. ಸೊ ನಾವು ಬಟ್ಟೆನ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಬಟ್ಟೆನ ಸರಿದಾಡಬಾರ್ದು. ಸೊ ಹಾಗಾಗಿ ನಾವು ಎರಡೂ ಬಟ್ಟೆನ ಕೆಳಗಿಂದು ಹಾಗೆ ಮೇಲ್ಗಡೆದು ನಾವು ನೀಟಾಗಿ ಇಟ್ಕೊಂಡೆ ನಾವು ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ.
ಸೊ ನೋಡ್ಬೋದು ಫ್ರೆಂಡ್ಸ್ ಯಾವ ರೀತಿಯಾಗಿ ಬಂದಿದೆ ಅಂತ. ಸೊ ಈ ಬಟ್ಟೆ ಇದ್ದರೆ ನಾವು ಇದನ್ನು ಸ್ವಲ್ಪ ಚೂರಾಗಿ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ರೀತಿಯಾಗಿ ಬಂದಿದೆ. ಈ ಕಡೆದು ವೆಸ್ಟು, ಆ ಕಡೆದು ಲೆಂತು, ಕೆಳಗೆ ಬರೋದು. ಇದು ಬಂದು ವೆಸ್ಟ್ ಸೈಡ್ ಇದು ಬರೋದು. ಸೊ ಈ ರೀತಿಯಾಗಿ ಹಾಕು ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಸೊ ನಾನು ಆಲ್ರೆಡಿ ಇನ್ನೊಂದು ಕೂಡ ಅದೇ ರೀತಿಯಾಗಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾವು ವೆಸ್ಟ್ ವೆಸ್ಟ್ನ ಹತ್ರ ಸ್ಟಿಚ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟ್ ನಾವು ಇದನ್ನು ಎರಡು ಎರಡೂ ಜಾಯಿಂಟ್ ಮಾಡ್ಕೊಳ್ಳೋಣ. ಸೊ ನಾವು ಇಲ್ಲಿ ಈ ಕಡೆ ಸೈಡು ಒಂದು ಸ್ಟಿಚ್ ಹಾಕೊಳ್ಳೋಣ. ಸೊ ಈ ರೀತಿಯಾಗಿ ಎರಡನ್ನು ಇಟ್ಕೊಂಡು ಸೈಡಲ್ಲಿ ಒಂದು ಸ್ಟಿಚ್ ಹಾಕೊಳ್ಳೋಣ ನೀಟಾಗಿ. ಸೊ ಒಂದ್ರ ಮೇಲೆ ಒಂದು ಈ ರೀತಿಯಾಗಿ ಇಟ್ಕೊಂಡು ಒಂದು ಈ ಕಡೆ ಸೈಡಲ್ಲಿ ಒಂದು ಸ್ಟಿಚ್ ಹಾಕೊಳ್ಳೋಣ. ಸೊ ಸಿಂಪ್ಲಿ ಈ ರೀತಿಯಾಗಿ ಒಂದು ಸ್ಟಿಚ್ ಹಾಕೊಳ್ಳೋಣ ನೀಟಾಗಿ ನೀಟಾಗಿ. ಜಸ್ಟ್ ಇದು ಕೂಡ ನಾನು ಡಬಲ್ ಆಗಿ ಸ್ಟಿಚ್ ಹಾಕೊಳ್ತಿದ್ದೀನಿ. ಸೊ ಯಾವುದೇ ನಾವು ಸ ಹೊಲಿಗೆ ಹಾಕುವಾಗ ಡಬಲ್ ಡಬಲ್ ಸ್ಟಿಚ್ ಹಾಕ್ಕೊಳ್ಬೇಕಾಗುತ್ತೆ ಬಟ್ಟೆಗೆ. ಸೊ ತುಂಬಾ ರಿಫಿಟ್ಟಾಗಿ ಕೂರುತ್ತೆ. ಸೊ ಹಾಗಾಗಿ ಸೊ ಈ ರೀತಿಯಾಗಿ ಕ್ಲಿಯರ್ ಆಗಿದೆ. ಈಗ ನಾವು ವೆಸ್ಟನ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ಅದು ಕೂಡ ಯಾವ ರೀತಿಯಾಗಿ ಅಂತ ನೋಡ್ಕೊಳ್ಳಿ.
ಸೊ ನಾವು ವೆಸ್ಟ್ ಬಂದುಬಿಟ್ಟು ಡಬಲ್ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಆ ಡಬಲ್ನ ಈಗ ಒಂದು ಸೈಡಲ್ಲಿ ನಾನು ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಸೊ ಈ ರೀತಿಯಾಗಿ ಒಂದು ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಸೊ ಇದಾದಮೇಲೆ ನಾವು ಈಗ ನಾವು ಲೆ ಲಂಗನ ತಗೊಳ್ಳೋಣ. ಸೊ ಪೆಟಿಕೋಟ್ನ ತಗೊಂಡು ಈಗ ನಾವು ವೆಸ್ಟ್ ಇದೆ ಅಲ್ವಾ, ಸೊ ನಾವು ಅದನ್ನು ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ. ಸೊ ನಾನು ಈ ಮೇಲ್ಗಡೆಯಿಂದ ಈ ರೀತಿಯಾಗಿ ಮಾಡಿಸ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಸೊ ನಾನು ಯಾವ ಸೈಡು ಹಾಕ್ಕೊಳ್ತಿದ್ದೀನಿ ಅಂತ ನೋಡಿ.
ಸೊ ಹೊಲಿಗೆ ಹಾಕಿರೋದು ಕೆಳಗಿದೆ. ಸೊ ನಾವು ಮೇಲ್ಗಡೆ ಮೇಲ್ಗಡೆಯಿಂದ ನಾನು ಹಾಕ್ತಾ ಇರೋದು. ಸೊ ನೋಡಿ ನಾನು ಯಾವ ರೀತಿಯಾಗಿ ಬಂದಿದೆ ಅಂತ. ಸೊ ಈ ರೀತಿಯಾಗಿ ನಾವು ವೆಸ್ಟ್ನ ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ ಮೇಲಿಂದ. ಸೊ ಇದಾದಮೇಲೆ ನಾವು ಇದನ್ನು ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಸೊ ಇದನ್ನು ಒಳಗಡೆ ಫೋಲ್ಡಿಂಗ್ ಮಾಡ್ಕೊಳ್ತಿದ್ದೀನಿ ನಾನು. ಸೊ ಜಸ್ಟ್ ಈ ರೀತಿಯಾಗಿ ಒಂದು ಫೋಲ್ಡಿಂಗ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಈ ಕಡೆ ಒಂದು ಸ್ಟಿಚ್ ನಾರ್ಮಲ್ ಈ ರೀತಿಯಾಗಿ ಒಂದು ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಸೊ ಈ ರೀತಿಯಾಗಿ ಒಂದು ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಸೊ ಈ ಕಡೆ ಸೈಡ್ ಕೂಡ ಅದೇ ರೀತಿಯಾಗಿ ನಾನು ಸ್ಟಿಚ್ ಹಾಕ್ಕೊಳ್ತೀನಿ. ಸೊ ಈ ರೀತಿಯಾಗಿ ನಾರ್ಮಲಾಗಿ ಸ್ಟಿಚ್ ಹಾಕ್ಕೊಳ್ತೀನಿ.
ಸೊ ನಾ ಇಲ್ಲಿ ಸ್ವಲ್ಪ ಕ್ರಾಸ್ ಆಗಿ ಕೂಡ ಒಂದು ಒಂದು ಲೈನಲ್ಲಿ ನಾವು ಇಲ್ಲಿ ಹೊಲಿಗೆ ಹಾಕ್ಕೊಳ್ಳೋಣ. ಸೊ ಸೈಡಲ್ಲಿ ಒಂದಿಟ್ಟು ಈ ರೀತಿಯಾಗಿ ಮಡಚಿ ಒಂದು ಹೊಲಿಗೆ ಹಾಕ್ಕೊಳ್ಳೋಣ. ಎರಡು ಸೈಡು ಈ ರೀತಿಯಾಗಿ ಕ್ರಾಸಾಗಿ ಒಂದು ಚೂರು ಹೊಲಿಗೆ ಹಾಕ್ಕೊಳ್ಳಿ. ಸೊ ಈ ರೀತಿಯಾಗಿ ಎರಡು ಸೈಡು ಹಾಕ್ಕೊಳ್ಳಿ. ಸೊ ಈಗ ಇದನ್ನು ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಅದು ಯಾವ ರೀತಿಯಾಗಿ ಅಂತ ನೋಡ್ಕೊಳ್ಳಿ ನೀಟಾಗಿ. ಈ ಕಡೆ ಒಂದು ಫೋಲ್ಡಿಂಗ್ ಮಾಡಿಕೊಂಡು ಈ ಕಡೆ ಸೈಡ್ ಒಂದು ಈ ರೀತಿಯಾಗಿ ಇಟ್ಕೊಂಡು ಈ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ ನೀಟಾಗಿ.
ಸೊ ಜಸ್ಟ್ ಇದು ರೆಡಿ ಆಯಿತು. ಈಗ ನಾವು ಪಿಲ್ಲಿ ಪೀಸ್ನ ಕೆಳಗಿರೋ ಪಟ್ಟಿನ ನಾವು ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಫುಲ್ಲು ಲೆಂತು ಜಾಸ್ತಿ ಕಟ್ ಮಾಡಿದ್ನಲ್ವ ನಾನು, ಎರಡು ಇಂಚು ಎರಡೂವರೆ ಇಂಚಿಗೆ ನಾನು ಕಟ್ ಮಾಡ್ಕೊಂಡಿದ್ನಲ್ವ ಪಿಲ್ಲಿ ಪೀಸ್ಗೆ. ಸೊ ಇಲ್ಲಿ ನೆರಿಗೆ ಮಾಡಲಿಕ್ಕೆ ನಾವು ಲಾಸ್ಟಲ್ಲಿ ಸೊ ಅದನ್ನು ಈ ರೀತಿಯಾಗಿ ಫುಲ್ಲಾಗಿ ನಾನು ಸ ಕಟ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಒಂದು ಸ್ವಲ್ಪ ಸ್ಟಿಚ್ ಹಾಕೊಳ್ಳೋಣ. ಈ ರೀತಿಯಾಗಿ ಕಾಲು ಇಂಚು ಮಡಚಿಬಿಟ್ಟು ನಾವು ಒಂದು ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ. ಸೊ ಫುಲ್ಲು ವಿಡಿಯೋ ಲೆಂತ್ ಆಗುತ್ತೆ ಅಂತ ನಾನು ಸ್ವಲ್ಪ ಶಾರ್ಟಾಗಿ ನಾನು ವಿಡಿಯೋನ ಮಾಡಿದ್ದೀನಿ. ಸೊ ಇದನ್ನು ನೀವು ಈ ರೀತಿಯಾಗಿ ಫುಲ್ ಸ್ಟಿಚ್ ಹಾಕ್ಕೊಳ್ತಾ ಹೋಗ್ಬೋದು. ಈ ರೀತಿಯಾಗಿ ಕಾಲು ಇಂಚು ನಾವು ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ನಾನು ಫುಲ್ಲು ಕಾಲು ಇಂಚು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸೊ ಈಗ ನಾವು ಇದನ್ನು ನೀರಿಗೆ ಮಾಡ್ಕೊಳ್ಳೋಣ. ನಾನು ಚಿಕ್ಕದಾಗಿ ನೀರಿಗೆ ಮಾಡ್ಕೊಳ್ತಿದ್ದೀನಿ. ಸೊ ಒಂಥರ ಮೀಡಿಯಮ್ ಸೈಜು, ಅಷ್ಟು ಚಿಕ್ಕದು ಇಲ್ಲ ಅಷ್ಟು ದೊಡ್ಡದು ಇಲ್ಲ. ಸೊ ಸ್ವಲ್ಪ ಮೀಡಿಯಮ್ ಸೈಜು ನಾನು ಇದನ್ನು ನೀರಿಗೆ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ಅದನ್ನು ಕೂಡ ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ನಾವು ನೀರಿಗೆನ ಕಟ್ಕೊಳ್ತಾ ಹೋಗೋಣ. ಸೊ ಇದನ್ನ ಈ ರೀತಿಯಾಗಿ ಮಡಚಿಟ್ಕೊಂಡು ನೀಟಾಗಿ ಒಂದು ಇಂಚು ಇಲ್ಲ ಅರ್ಧ ಇಂಚಿಗೆ ನಾವು ಈ ರೀತಿಯಾಗಿ ನೀರಿಗೆನ ಮಾಡ್ಕೊಳ್ತಾ ಹೋಗೋಣ. ನಾನು ಒಂದು ಸ್ವಲ್ಪ ದೂರ ದೂರದಿಂದ ಒಂದು ಇಂಚಷ್ಟು ದೂರ ದೂರ ನೀರಿಗೆ ಕಟ್ತಾ ಇದ್ದೀನಿ. ಸೊ ನಿಮಗೆ ಎಷ್ಟು ಬೇಕು, ನಿಮಗೆ ಎಷ್ಟು ಮೀಡಿಯಮ್ ಸೈಜ್ ಬೇಕು, ಎಷ್ಟು ದೊಡ್ಡ ಸೈಜ್ ಬೇಕು ಅಂತ ನೋಡ್ಕೊಂಡ್ಬಿಟ್ಟು ನೀವು ನೀರಿಗೆನ ಕಟ್ಬೋದು. ನಿಮ್ಮ ಮೇಲೆ ನಿಮ್ಮ ಪೆಟಿಕೋಟ್, ನಿಮ್ಮ ಸೀರೆ ಪೆಟಿಕೋಟ್ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಹಾಗಾಗಿ ಸೊ ನೋಡಿ ಈ ರೀತಿಯಾಗಿ ನೀಟಾಗಿ ನೀರಿಗೆನ ಕಟ್ಕೊಳ್ತಾ ಹೋಗೋಣ.
ಸೊ ನೀವು ಇಲ್ಲಿ ನೋಡ್ಬೋದು, ನಾನು ಆಲ್ರೆಡಿ ಇಷ್ಟೆಲ್ಲ ನೀರಿಗೆನ ಆಲ್ರೆಡಿ ಫುಲ್ ನೀರಿಗೆನ ಕಟ್ಟಿದ್ದೀನಿ. ಸೊ ಈಗ ನಾವು ಈಗ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಂದು ಈ ರೀತಿಗೆ ದೊಡ್ಡ ದೊಡ್ಡದು ಸ್ವಲ್ಪ ಬಿಟ್ಟು ಬಿಟ್ಟು ನಾನು ಎಷ್ಟು ಬಿಟ್ಟು ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಅಂದರೆ ನೀರಿಗೆ ಹಾಕ್ಕೊಂಡಿದ್ದೀನಿ. ಸೊ ಓಕೆನಾ, ನೀವು ಬೇಕಿದ್ದರೆ ಡಬಲ್ ಈ ರೀತಿಯಾಗಿ ಡಬಲ್ ಚಿಕ್ಕದಾಗಿಯೂ ಕೂಡ ನೀವು ಮಾಡ್ಕೊಳ್ಬೋದು. ಈ ರೀತಿಯಾಗಿ ಚಿಕ್ಕದಾಗಿ ಕೂಡ ನೀವು ಬರುತ್ತೆ. ಸೊ ನಾನು ಈ ರೀತಿಯಾಗಿ ಮೀಡಿಯಮ್ ಸೈಜು ಮಾ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸೊ ಈಗ ನಾವು ಪೆಟಿಕೋಟ್ ಮೇಲೆ ನೀರಿಗೆನ ಯಾವ ರೀತಿಯಾಗಿ ಕಟ್ಟೋದಂತ ನೋಡೋಣ. ಸೊ ಈ ರೀತಿಯಾಗಿ ಪೆಟಿಕೋಟ್ ಇಟ್ಕೊಂಡಿದ್ದೀನಿ ನಾನು. ಸೊ ಮೇಲ್ಗಡೆ ಸೈಡಿಂದ ಇಟ್ಕೊಂಡಿದ್ದೀನಿ. ಸೊ ಈಗ ನಾವು ಇದನ್ನು ನೀರಿಗೆನ ನಾವು ಇದನ್ನು ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡಿದ್ದೀವಲ್ವ, ಸೊ ಅದನ್ನು ಇದ್ರ ಮೇಲ್ಗಡೆ ಇಟ್ಟು ಅರ್ಧ ಇಂಚಷ್ಟು ನಾವು ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ. ಸೊ ಯಾವ ರೀತಿಯಾಗಿ ಇಡ್ತಾ ಇದ್ದೀನಿ ನೋಡಿ, ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ಸೊ ನೋಡಿ, ಈ ರೀತಿಯಾಗಿ ಈ ಹೊಲಿಗೆ ಹಾಕಿರುತ್ತಿಲ್ವ, ಸೊ ಅದನ್ನು ಮೇಲ್ಗಡೆ ಮಾಡ್ಕೊಳ್ತಿದ್ದೀನಿ ನಾನು. ಸೊ ಹೊಲಿಗೆ ಹಾಕಿರೋದು ಮೇಲ್ಗಡೆ ಮಾಡಿಕೊಂಡು ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಳ್ತಾ ಹೋಗ್ತಿದ್ದೀನಿ. ಸೊ ನಾವು ಈ ರೀತಿಯಾಗಿ ಅರ್ಧ ಇಂಚಿಗೆ ಹೊಲಿಗೆನ ಹಾಕ್ಕೊಳ್ತಾ ಹೋಗೋಣ. ಸೊ ಸೊ ನೋಡಿ, ಇದು ಫುಲ್ ಎಂಡಿಗೆ ಆಲ್ರೆಡಿ ಹಾಕಿದೆ ನಾನು. ಸೊ ಇದನ್ನು ಉಳಿದಿರೋದು ಇದನ್ನು ಒಂದಿಟ್ಟು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದಾದ ಮೇಲೆ ನಾವು ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳೋಣ. ಸೊ ನಾವು ಇಲ್ಲಿ ಸೆಂಟ್ರ್ ಒಂದು ಸ್ಟಿಚ್ ಹಾಕೊಳ್ಳೋಣ. ಸೊ ಇಲ್ಲಿ ಬಟ್ಟೆನ ಸ್ವಲ್ಪ ಕಟ್ ಮಾಡ್ಕೊಳ್ತಿದ್ದೀನಿ ನಾನು ರೌಂಡ್ ಶೇಪಿಗೆ ಅಂತ. ಸೊ ಸ ಎಕ್ಸ್ಟ್ರಾ ಬಟ್ಟೆ ಉಳಿದಿತ್ತಲ್ವ, ಸೊ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇದನ್ನು ಕೆಳಗಡೆ ಹೊಲಿಗೆ ಇರೋನ್ ಬಿಟ್ಟು ಸೊ ಸೆಂಟರ್ ನಾವು ಒಂದು ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ. ಸೊ ಸೆಂಟರ್ ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಳ್ತಾ ಹೋದರೆ ನೀರಿಗೆ ಅನ್ನೋದು ಮುದುಡಿ ಆಗೋದಿಲ್ಲ. ಸೊ ನೀಟಾಗಿ ಈ ರೀತಿ ಕೂರುತ್ತೆ.
ಸೊ ನೋಡಿ, ಈ ರೀತಿಯಾಗಿ ಕೂರುತ್ತೆ, ಅದು ನೀಟಾಗಿ ಕೂರುತ್ತೆ. ನಾವು ಸೆಂಟರ್ನ ಈ ರೀತಿಯಾಗಿ ಒಂದು ಹೊಲಿಗೆನ ಹಾಕ್ಕೊಳ್ತಾ ಹೋಗೋಣ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕೂ ಕೂದಿ ಕೂತಿದೆ ಇದು ನೇರಿಗೆ. ಸೊ ಪೆಟಿಕೋಟ್ನು ಈಗ ರೆಡಿ ಆಯಿತು. ಈಗ ನಾವು ಸೈಡಲ್ಲಿ ಒಂದು ಸ್ಟಿಚ್ ಹಾಕೊಂಡ್ಬಿಡೋಣ. ಸೊ ಸೈಡಲ್ಲಿ ಈ ರೀತಿಯಾಗಿ ಇಟ್ಕೊಂಡು ಇದನ್ನು ಸ್ಟಿಚ್ ಹಾಕ್ಕೊಳ್ಳೋಣ. ಸೊ ಇದು ಕೂಡ ಸ್ವಲ್ಪ ಡಬಲ್ ಆಗಿ ನಾವು ಸ್ಟಿಚ್ ಹಾಕೊಳ್ಳೋಣ. ಸೊ ನೋಡಿ, ಈ ಕಡೆ ನಾವು ಕ್ರಾಸಾಗಿ ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ವಲ್ವ, ಒಂದು ಮೂರು ಇಂಚಿನ ರೀತಿಯಾಗಿ ಒಂದು ಕ್ರಾಸಾಗಿ ಇಲ್ಲಿ ಬಿಟ್ಟು ಇದನ್ನು ಬಿಟ್ಬಿಡೋಣ. ಕ್ರಾಸಾಗಿ ನಾವು ಸ್ಟಿಚ್ ಮಾಡ್ಕೊಂಡಿರೋದು ಬಿಟ್ಬಿಟ್ಟು ಇಲ್ಲಿದ್ದ ನಾವು ಮೇಲೆ ಕೆಳಗಡೆ ನಾವು ಸ್ಟಿಚ್ ಹಾಕೊಳ್ತಾ ಹೋಗೋಣ. ಸೊ ಈ ರೀತಿಯಾಗಿ ನೀಟಾಗಿ ಸವಾಸರಿ ಇಟ್ಕೊಳ್ಳಿ. ಇಟ್ಕೊಂಡಾದ್ಮೇಲೆ ಇಲ್ಲಿ ಕ್ರಾಸ್ಲಿಂದ ನಾವು ಒಂದು ಅರ್ಧ ಇಂಚು ಸೈಡ್ ಬಿಟ್ಟು ನಾವು ಸ್ಟಿಚ್ ಹಾಕೊಳ್ತಾ ಹೋಗೋಣ. ಸೊ ಈ ರೀತಿಯಾಗಿ ಡಬಲ್ ಆಗಿ ಇದನ್ನು ಸ್ಟಿಚ್ ಹಾಕೊಳ್ತಿದ್ದೀನಿ. ಸೊ ಈಗ ನಾವು ಇದು ಪೇಟಿಕೋಟ್ಗೆ ಲಾಡಿ ಮಾಡಬೇಕಲ್ವಾ, ಸೊ ಈ ರೀತಿಯಾಗಿ ಮಾಡಿಸ್ಕೊಂಡು ಇದನ್ನು ಸಿಂಪ್ಲಿ ನಾನು ಈ ರೀತಿಯಾಗಿ ಸ್ಟಿಚ್ ಹಾಕೊಳ್ತೀನಿ, ಲಾಡಿ ಮಾಡ್ಕೊಳ್ತಿದ್ದೀನಿ. ಸೊ ಪೇಟಿಕೋಟ್ಗೆ. ಸೊ ಇದರಲ್ಲಿ ಬಟ್ಟೆ ಕೂಡ ಉಳಿದಿತ್ತಲ್ವ, ಸೊ ಹಾಗಾಗಿ ಅದೇ ಬಟ್ಟೆಯಲ್ಲಿ ನಾನು ಈ ರೀತಿಯಾಗಿ ಲಾಡಿ ಮಾಡ್ಕೊಳ್ತಿದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪ್ಲೀಸ್ ಸಪೋರ್ಟ್ ಮಾಡ್ತಾ ಮಾಡ್ತಾಯಿರಿ. So thank you for watching friends. Thank you.